ಗುರುಭ್ಯೋ ನಮಃ ಯೋಂತ ಪ್ರಶ್ಯ ಮಮ ವಾಚಮಿಮ ಪ್ರಸುಪ್ತ ಸಂಜೀವಯದಿಲಶಕ್ತಿಧರಸ್ವಂನ ಅನ್ಯಂಚರಣಶ್ರವಣವಾದನ್ ಪ್ರಾಣಮೋ ಭಗವತೆ ಪುರುಷಾತೂಕಾಂಬಿ ಕಾಕೃಲೋಕಾಂಕ್ಷಿ ಫಲಪ್ರದ ಮೂಕಾನ್ ಕೃತ ಶತ್ರು ಜನಪ್ರಿಯ ಸರ್ತಿ ವರ್ಣೀ ಮೂ ಮೋಜಿನೆ ಸರ್ತಿ ಆಟಿದ ಕಾರ್ಯಕ್ರಮ ನನ್ನ ಮಸ್ತ್ ಪ್ರೀತಿ ಇಲ್ಲೇ ಇದ್ದಾರೆ ಏನು ಈ ಕಾರ್ಯಕ್ರಮದ ಹೇಗೆ ಬರ್ಪೀನಿ ಬಂದಾಗ ಒಂಜಿನೇ ಅದು ಹಿಂಗೆ ಸಮಾಜ ಸೇವೆ ಮಲ್ಪನಾಗಲು ಬಂದಾಗ ಭಾರಿ ಇಷ್ಟ ಹಿಂಗೆ ಹಿಂಗೆ ಮಸ್ತ್ ಬಡವೇರೆ ಗೇರು ಸ್ಪಂದನ ಅಲ್ಪರು ಹಗಲು ಬಂದ ಹಿಂಗೆ ಭಾರಿ ಮೋಕೆ ಹಿಂಗೆ ಮಸ್ತ್ ಪ್ರೀತಿ ಬೊಕ್ಕ ನನಜಿ ಇಂಚಿನವನ್ನ ಏರು ಏನು ತೆಲ್ಪಾವ್ಯಾರು ಆಗಲು ಬಂದಾಗ ಹಿಂಗೆ ಭಾರಿ ಭಾರಿ ಪ್ರೀತಿ ಜನಕ್ಕಲು ಊರು ಹುಡುಗರ ಬುಲ್ಪಾವ್ನಗಳು ಜಾಸ್ತಿ ಇಲ್ಲರು ತೆಲ್ಪಾವನಗಳು ಕಮ್ಮಿ ಇರಲೇ ಅಂಚ ತೆಲ್ಪನಗಳು ಬಂದು ಹೆಂಗೆ ಭಾರಿ ಮಸ್ತ್ ಓಕೆ ಐಕಾತ್ರ ಇಡೇ ಬರ್ಪಿನಿ ಕರಿ ಸರ್ತಿಲ್ಲ ಕೊರೋನಾದ ಟೈಮ್ ಡುಪು ಪ್ರತಿ ಸರ್ತಿಲ ಬಡವೇರಿಗೆ ಪುರ ಅರಿ ಕೂರಿದು ತನ್ನ ಜೋಕ್ಳಿಗೆ ಎಜುಕೇಷನ್ಗು ಸಪೋರ್ಟ್ ಅಂತದು ಇತ್ತರಡು ಜೋಕ್ಲೆಗ್ ಅಗಲೆಗ್ಲ ಒಂಜಿ ಸಹಾಯ ಅಂತಾರೆ ಅವು ಏನು ಏಪಲ್ಲ ಪಂದೆ ನಮ್ಮ ನೊಂದ ಜನಕ್ಲೆಗ ಬಡ ಜನಕ್ಕಲಿಗ ಮಲ್ದಿನ ಅಂಚಿತ್ತಿನ ಸೇವೆ ನೂದೆಟ್ಟು ನೂದು ದೇವರಿಗೆ ಪೂಪುಣ್ಣ ಮಾಡೋದು ಯಾ ಪಲ್ಲಪ್ಪ ಒಂದು ಬಾರಿ ಹೆಂಗೆ ಇಷ್ಟವಾಗಿ ಅಂಚಿತ್ತಿನ ಕೆಲಸ ಐಕಾತ್ರೆ ಏನು ಈರಿಗೆ ಬರ್ಪಿ ನಂಚಿತ್ತಿನ ಅವ್ ವಿಜಯತ್ತೊಂಜಿ ಪಾತೆರ ಪಂಡಿರು ಸಮಾಜ ಹಾಳಾತಿ ಅಂದ್ ಮಾಡೋದು ಖಂಡಿತವಾದ ಸಮಾಜ ಹಾಳಾತಿ ದೇವನಂಜಿನ ದುಂಬು ಒಂಜಿ ಕತೆ ಬಂದು ಇರುವ ಐವತ್ತರಡು ವರ್ಷ ದುಂಬು ರಡ್ಡು ಜನ ಪ್ರಾಯದಾಗಲು ಅಪ್ಪೆಮ್ಮೆ ಒಟ್ಟುಗ ಒಂದು ತೀರಿಗೆ ఒట్గానగా బొక్కరియన పండేర్గా యారు దోస్తిడా తూల మారే నిన్న మగే హాళాతి మారే దాల ప్రయజన ఇజ్జి పూర ఆళాతి అయి అయ్యే బార్గపుర పోదు గంగసరపుర పర్పే వండేరి ఆతన గమ్మ అమ్మేరు పండేర్గ ఇజ్జప్ప ఎన్న మగి ఆత ఆల వరే సాధ్య ఇజ్జి ఆ హాలా ఆత్ పూర్తి వండ్రి ఇజ్జి ఆజి గంటకి బల ఈ బార్డు పోయి అల్లె వండేరిగే మన దానికి పోనగా ಉಂಬೆ ಬಾರ್ದ ಕೈತಾಲ್ ಪೋಯ್ರು ಅಮ್ಮೇರು ಅಮ್ಮೇರು ಅಂದ್ ಮ ಚಕ್ ಮಲ್ಪರೆ ಬನ್ನೋದು ಆತನಾಗ ಒಂಬೆ ದೂರೋಡು ಅಮ್ಮೇರು ಬರ್ಪಿನ ತೂದು ಉಂಬೆ ಬಾಟ್ಲಿ ಗ್ಲಾಸ್ ಟೇಬಲ್ ಪೂರ ದಕ್ಕದ ಪಿರೋದ ಬಾಕಿ ಇಲ್ಲಿ ಬಲ್ಪರ್ಸ್ರಿ ಮಲ್ತಿಗೆ ಆತನಗ ಅಮ್ಮ ಬಂಡಿರ್ ಗ್ಯಾಡ್ ಅತ್ತೂಲ ಎನ್ನ ಮಗಿ ಆತ ಅಲ್ಲ ಆತಜಿ ಆಯಾ ಪೂರ ಹಾಲು ಆತನೇನು ಎದುರುಡೆ ಪಾರ್ದ್ವಿ ಬಾಟ್ಲಿ ಬಿಡ್ದು ಬಲ್ತೆ ಅತ್ತ ಎನ್ನು ಆತಾನೆಲ್ಲ ಪೋಟಿಗೆ ಹಂಡತ್ತ ಅಂದ್ಬಂದ್ ಮಂಡೆಗೆ ಅಂಚ ಸಮಾಜ ಪೂರ್ತಿ ಹಾಲು ಆತದ್ವಿ ಆ ಜವನರೇ ಚೂರು ನಮ್ಮ ಸಪೋರ್ಟ್ ಮಾಡ್ಬಿಡು ಮಸ್ತ್ ಏನ ಅವು ಮಲ್ಪನ ಕೆಲಸ ಬಕ್ಕ ಇಂಕ ಅತ್ಯಂತ ಏನು ಆತ್ಮೀಯ ವಾಲ್ಟರಲ್ಲಿ பௌஷா இத்தே நம்ம மா காரலிப்பன்ட்ரொடியூஸ் பேர் கொஞ்சம் பத்தி இருவோ வருஷது எங்க ஏன்னு ஏர்லேன் நகலர் அதை வெப்சைட்டடு ஏனாலும் மல்ல மல்து தாலது அந்தினி ஏன்னா முப்பது இல்லை நல்பத்தனை நல்பை இல்லை நான் நான் ஏன்ன கிண்டால் கட்டல மல்தது பிரச்சாரம் மல்தினா வால்ட்டர் நந்தலிக்கே பௌஷா நீங்கள் ஓட போனால அவேனே வந்து ஜுல் அஞ்சா எங்க சப்போர்ட் சப்போர் மல்தேர் ஆயிட்ட மித்தே நான் துபாய்லே தோம்பு போயிருந்த நிஜ வந்து பேன் கை முகிதீனி தாதா வந்த துபாய் இது வந்தாங்க மெரகு நான் ಅಡೈ ಆದ್ ಬತ್ತೊಜಿ ಯೋ ದೆವ್ನು ಎಂಕ್ ಗೊತ್ತಾಂತಿನ ಊರು ಏನ್ ಏನಂದೆ ಗೊತ್ತು ಜಿಂಕ್ ಎನನ್ ದುಬೈಡ್ ವಿಮಾನಲ್ ತೋಬೋದು ಎನನ್ ಬಹುಶ ದುಬೈಡ್ ಫಸ್ಟ್ ವೆಲ್ಕಮ್ ಮಲ್ತಿನಿ ಎನನ್ ಫಸ್ಟ್ ಪ್ರೀತಿ ಕಡೆ ಮುಟ್ಟಲ ತೂತಿನ ವಾಲ್ಟರ್ ನಂದರೆ ಕೆಲ ಫ್ರಾಂಕ್ ಫೆರ್ನಾಂಡಿಸ್ ಲ ಎನ್ ಇಡೀ ಎಂಕ್ ಒಂಜಿ ದುಬೈದ ಒಂಜಿ ಕ್ರಿಶ್ಚಿಯನ್ ಸಮಾಜ ಎಂಕ್ ಒಂಜಿ ಮಸ್ತ್ ಸಪೋರ್ಟ್ ಮಂದುನ್ ಎನ್ಕ್ ಇರಿಕ್ಲ ನೆನಪುಂಡು ಎಂಕ್ ಫ್ರಾಂಕ್ ಫೆರ್ನಾಂಡಿಸ್ ಎನ ಏನೋ ಕಾರ್ ಐತ ಪುದರ್ಲ ಮಲ್ಲ ರೇಂಜ್ ರೋವರ್ ಅದೇ ಕಾರ್ ಲಾಚ ಗುರುತು ಆ ಕಾರ್ಡ್ ಲತಂ ನಾನು ಮಸ್ತ್ ಮೋಕೆ ಅಂದಿರು ಮಸ್ತ್ ಪ್ರೀತಿ ಐತೆ ಮಿತ್ ಈ ಯತಿ ಶ್ರೇಷ್ಠ ಕಾರ್ಯಕ್ರಮ ಅಂದೇ ಎಂಕ ಮಸ್ತ್ ಇಷ್ಟವೈನಾ ಮಾತ ಇಂಟ್ರೊಡ್ಯೂಸ್ ನಂಟ್ರೊಡ್ಯೂಸ್ ಅಂತದ್ದ ಇಂಕಲೇನು ಮಾತ ಕಡೆ ಎಟ್ಲೇಡಿ ವರ್ಲ್ಡ್ಗೆ ಕೆಲಸ ನೆಲಸ ಇ ಯತಿಶ್ರೇಷ್ಠರ್ ಪಡ್ದು ವಾಲ್ಟರ್ ನಂದಲಿಕೆ ಮಂದಿರು ಐತೆ ಸಂಸ್ಕೃತಿದ ಪ್ರಚಾರ ಬಹುಶಃ ಇನಿ ಏತ್ ಜನಕ್ಕೆ ತೆಲ್ಪಾವೇರು ನಮ್ಮ ಇನಿ ಒಂಜಿ ದೈಜಿ ವರ್ಲ್ಡ್ ನಮ್ಮ ತುಳುನಾಡದ ಒಂಜಿ ಧ್ವನಿ ನಮ್ಮ ಒಂಜಿ ಹೃದಯ ಎತ್ತಿನ ಲೆಕ್ಕಾವೆ ಹೆಂಗೆ ಮಸ್ತ್ ಹೆಂಗೆ ಖುಷಿ ಮಸ್ತ್ ಸಂತೋಷ ನನಾತ್ ಜನಕ್ಲೆ ಇರೋ ತೆಲ್ಪಾವನ್ನ ಪ್ರಯತ್ನ ಮನಪಲಿ ದಯಪ ದೇವರೆಗೆ ಇಷ್ಟ ಆಯ್ನಚಿತ್ತ ಕೆಲಸ ಮಸ್ತ್ ಆನಂದವಾಯ ಎಡ್ಡೆ ಒಂಜಿ ಕಾಲ ನಮ್ಮ ಸೇರ್ದ ಇ ಗುರು ಪೂರ್ಣಿಮೆದ ಒಂಜಿ ಪೊರ್ತು ನಮ್ಮ ಸೇರ್ದ ಇನಿ ಗುರು ಪೂರ್ಣಿಮೆ ನಂಗೆ ಗುರು ಅನ್ಪಿನ ಬೋರ್ಡ್ ನೇಪಲ ಪನೊಂದು ನಮಕ್ತೂ ಗೂಗುಲ್ಡ್ ಪೂರ ತಿ ನಂಗೆ கூகுள் பூரல திக்கு அல திக்கா ஆட்டம் போம் ஏஞ்சவாள் போனால் கூகுள் போண்ட திக்குனாங்க அந்த திக்கா நீ ஒன்னு மாத்திர கூகுள் பன் பூஜை ஈ ஏர் இருந்து பந்து கூகுள் பர் பூஜை ஹூ மை யா ஏர்ந்து கூகுள் பண் பூஜை அவேனு பண்ணிணான் சித்தினா குரு ஆயின்தான் வர இனி குரு பூர்ணிமே குரு ஏர் பண்ண நங்க மத்வாச்சார பண்ணப்பேரு நாராயணம் சுரகுரும் ஜெகதேக்கநாதம் பண்ணப்பேரு நாராயணனி ஜகத்துக்கு குரு பண்ணி டிவிஜி ஒன்று கடை பண்ணப்பேரு பேடா ಗುರುವಿಲ್ಲವೆಂದೆನಬೇಡ ಜಗವೇ ಜಗದ್ಗುರು ಅರಿಮಿತ್ರ ವಿಭುಭ್ರತ್ಯ ಸತಿಪುತ್ರ ವರ್ಗ ಪರಿಪರಿಯ ಪಾಠಗಳ ಕಲಿಸುತ್ತಿರ್ಪರು ನಿನಗೆ ಅರಿತುಕೊಳ್ಳಲ್ಲ ಅನುವಾಗು ಮರುಳ ಮುನಿಯ ಅಂತ ಒಂದು ಕರೆಕ್ಟ್ ಡಿ ವಿಜಿ ಬಂದಪ್ರ ನಮಕ್ ಬುಡೇದಿ ಜೋಕ್ಲು ಸಮಾಜ ನಂಗೆ ಬೋಡಾಯ್ನ ಪೆಟ್ಟುಕೊಡ್ದು ನಂಗೆ ಕಲ್ಪವೆ ಅವು ನಮಕ್ ಗುರು ಅಂದು ಬಂದಪಿನ ಚಿತ್ತೆ ಅಂಚಿನ ಇನ್ನು ಗುರು ಪೂರ್ಣಿಮೆ ನಿಗಲೇ ಮಾತೆರಿಗಲ ಎಡ್ಡೆ ಆವಾ ಇನಿ ಆಟಿದ ಕಾರ್ಯಕ್ರಮ ಮನ ಮಲ್ತ ಏತ್ ಒಂಜಿ ಎಡ್ಡೆ ಒಂಜಿ ನಮ್ಮ ರಿಚುವಲ್ ಉಂಜು ಏತ್ ಸಂಪ್ರದಾಯ ಏತ್ ರಿಚ್ ಸಂಸ್ಕೃತಿ ತುಲೆ ಒಂಜಿ ಆಟಿದ ಟೈಮುಡು ಏತ್ ಜನ ನಮ್ಮ ಒಟ್ಟಪ್ಪ ಒಂದು ಆಟಿಗೆ ಬಲಸು ನಂದು ಬಂಡು ತುಲೆ ಒಂದು ಏತು ಮಲ್ಲ ಪರಿಕಲ್ಪನೆ ನಮ್ಮ ಹಿರಿಯಾಗಲೇ ಬಲಸುನು ಬಣ್ಣ ಏತು ಜನ ಈ ನಮ್ಮ ಹಿರಿಯಾಗಲೇ ಸೈತ್ಯರಂದು ಅಂಡಲ್ಲ ಅಗಲು ಆತ್ಮ ಜೀವ ಉಂಡು ಬಣ್ಣು ನಮ್ಮ ಬಲಸನು ಹಂಚಿತೀನಿ ಕಾರ್ಯಕ್ರಮ ಏತ್ಮಲ್ಲ ಅವಳವಾಗ್ಯ ನಂಗೆ ಗೊತ್ತುಜಿ ನಂಗೆ ತುಲೆ ಅವು ಏಪ ಅರ್ಥ ಹಣ್ಣು ಬಂದಾಗ ಶಹಜಾನ್ ಆಯನು ಔರಂಗಜೇಬೆ ಡೆತ್ತು ಜೈಲ್ವಾಡಿಗೆ ಅಗಲು ನಾಲ್ಕು ಜನ ಜೋಕುಲ ದಾರ ಸೂಜ ಮುರದ ಔರಂಗಜೇಬ ಅಂದು ಮಾಡೋದು ಮೊಗಲ ಪರಂಪರೆನೆ ಹಂಚೇನೆ ಅಮ್ಮರೇನು ಡೆತ್ತು ಜೈಲ್ವಾಡ್ ಮಗೇ ಅವಳು ಔರಂಗಜೇಬೇ ಸರಿ ಸರಿಕಟ್ಟು ಆಹಾರ ಫುಡ್ ಕೊರಂದಿತ್ತು ಜೇಗೆ. ಫುಡ್ ಕೊರಂದೆಪ್ಪನಾಗ ಅವಳು ಶಹಜಾನ್ ಒಂದು ಉದ್ಗಾರದೆಪ್ಪೆ ಅಯ್ಯೋ ಭಾರತೀಯ ಸಂಸ್ಕೃತಿ ಏತ್ಮಲ್ಲ ಮಲ್ಲ ಸಂಸ್ಕೃತಿ ಈ ಮುಲ್ತ ಭಾರತ ದೇಶದ ಜನಕಲು ತನ್ನ ಅಪ್ಪೆಮ್ಮೆ ಸೈಟಿ ಬೊಕ್ಕಲ ಅಪ್ಪೆಮ್ಮನ ಆತ್ಮ ಜೀವ ಉಂಡೊಂದು ವರ್ಷಗೊಂಜಿ ಸತಿ ಬಲಸ್ವೆಗೆ ಎನ್ನಮಗೆ ಜಿಯೋ ಅಡುಪುನಗನೆ ಎಂಕ್ ನುಪ್ಪು ಕೊರ್ಪು ಜೆತ್ತ ಅಂದ್ಬಾಣದೆ ಹಾಗೆ ಅದಗ ಗೊತ್ತಾ ಏತ್ ಏತು ಮಲ್ಲ ಒಂಜಿ ರಿಚ್ ಸಂಸ್ಕೃತಿ ಅವೇ ನಮ್ಮ ಒರಿಪಾವು ನಂಚಿತ್ತಿನ ಮಲ್ಲ ಬೇಲೆ ನಮ್ಮ ಇನಿ ಮಲ್ಪಟ್ಟು ಇನಿ ಆಟಿ ಪಂಪಿನ ಚಿತ್ತಿನ ಒಂಜಿ ಕೃಷಿ ಆಧಾರಿತವಾಯಿ ನಂಚಿತ್ತಿನ ಸಂಸ್ಕೃತಿ ಕೃಷಿ ನೆಟ್ಟು ಕೃಷಿ ಪ್ರಧಾನ சர்தார் வல்லபாய் பட்டேல் வாட் இஸ் யுவர் கல்ச்சர் சர்தார் வல்லபாய் பட்டேல் பண்பேர் பிரிட்டிஷ் அதிகாரி அவர் கல்ச்சர் இஸ் கல்ச்சர்ச்சர் நம்ம சம்ஸ்கிருதி ஆவணும் உண்டா நீ மரணியாத்திய துயர் ಬೆಂಗ್ಳೂರುದಿ ಮಾಲ್ ವರಿ ರೈತೆ ಪೋನಾ ಪಕ್ಕಿರಪ್ಪೇನು ಬಂದಪಿನ ರೈತೆ ಪೋನಾ ಆಯ್ತು ಮುಂದೆ ಒಂಜಿ ಲುಂಗಿ ಲು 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 ಲುಂಗಿ ತುತದೆ ಮಂದ ಎಂಚಿನ ಸಂಸ್ಕೃತಿ ಏತ ಒಂಜಿ ವಿಕೃತಿ ಮಾಲ್ ತಗಲೆ ಅರ್ಧ ಚಡ್ಡಿ ಮಾಡಿದ ನಗಲು ದಿನ ಪೂರ ಕುಂಟು ಮಾಡಿದಿನ ನಟ್ಟು ನಗುಲು ಓಡಿ ಓಡು ಎಡ್ಡೆಂ ತಿ ನಗುಲಾಗೂ ಭಾರಿ ಕಾದರೂನು ಕಂಡೇನೆ ಮಾಲ್ತುಮಾಲಿ ಪೋಡು ಪಡೆಯರು ಆಧಾರ ವೈಯಕ್ತಿಕೆ ಅಭಿನಂದನೆ ಕೊರಬೇಕು ಮಸ್ತ್ ಖುಷಿಯನ್ನು ದಯಪನಾಗ ನಮ್ಮ ಇನಿ ರೈತಾಗ ಬೊಕ್ಕ ಯೋಧರಿಗೆ ಮೂಲ ಯೋಧರಿಗೆ ಸನ್ಮಾನ ಮಾಡ್ತಾರೆ ರೈತಾಗ ಬೊಕ್ಕ ಯೋಧರಿಗೆ ಅಪಮಾನ ಅಂಡ ಅವು ನಮ್ಮ ದೇಶಗು ನಮ್ಮ ಜನ ಇಡೀ ಸಮಾಜವಾಗಿ ನಂಚಿನ ಅಪಮಾನನ ಮಾತಾ ಅವೇ ನಮ್ಮ ಏಪಲ ಬುಡಿಯರಲ್ಲಿ ಸೈಸರ ಬಲ್ಲಿ ದೇವ ಯೋಧೆ ನಮ್ಮ ದೇಶವನ್ ಕಾತನಿಂದ ಅಂಡ ಇನ್ನು ಯೋಧನ ಕಾಪುನ ರೈತೆ ಫುಡ್ ಕೊರದು ನಂಗೆ ಅರಿತ ಬಗ್ಗೆ ನಂಗೆ ವ್ಯಾಲ್ಯೂ ಗೊತ್ತುಜಿ ಫುಡ್ ಬಗ್ಗೆ ನನಗೆ ಗೊತ್ತುಜಿ ನಂಗೆ ಫುಡ್ ಬಗ್ಗೆ ನಮ್ಮ ನಮ್ಮ ಇನಿ ದಕ್ಕುವ ವೇಸ್ಟ್ ಮಲ್ಪ ಅನ್ನನ ಆಹಾರ ಪಂಪಿನ ಅಂಚೆತ್ತಿನ ಅನ್ನಂ ಬ್ರಹ್ಮೇ ಅತಿ ವೇಜ ಅನ್ನನ್ ದೇವೇರೇನು ನಮ್ಮ ದೇವೇರು ನಮ್ಮ ನುಪ್ಪು ದೇವರ ಬಂದ ನಮ್ಮ ತು ಒಂದು ಇತ್ತ ಅಂಚಿತ್ತಿನ ಸಂಸ್ಕೃತಿ ನಮ್ಮ ನಮ್ಮ ಇನಿ ಅವೇನು ನಮ್ಮ ಇನಿ ದಾದ ಮಲ್ಪ ಬಂದಾಗ ಇನಿ ಕೃಷಿ ಕೃಷಿಕೆರೆಗು ಫುಡ್ ಕೊರ್ಪಿನ ಫುಡ್ ಕೊರಪಿನಾಗಲೇ ಪೂರ ನಮ್ಮ ಸಪೋರ್ಟ್ ಮಲ್ಪನ ಅಂಚಿತ್ತಿನ ಮಲ್ಲ ಮಲ್ಲ ಬೇಲೆ ಇನ್ನು ನಮ್ಮ ಮನ್ ಮಲ್ಪುನ ಚಿತ್ತಿನ ಕೆಲಸ ಮಲ್ಪೂರ್ಣಿಮೆ ಅಂತ ಅಂಚ ಭಾರಿ ಪ್ರಾಮುಖ್ಯವಾಗಿ ನಂಚಿತನ ಅತ್ಯಂತ ಆತ್ಮೀಯ ಬಲ್ ಎಮ್ ಎಲ್ ಎ ಬತ್ತೇರಿ ಬರತೇರಿ ಬತ್ತೇರಿ ಕುಲ್ಲಿ ಬೊಕ ಅಂತ ಅಂಚ ಇನಿ ನಮ್ಮ ಬಾರಿ ಭಾರಿ ಪ್ರಾಮುಖ್ಯವಾಗಿ ನಂಚಿತ್ತಿ ನಾವು ದಾದ ಪನ್ನಾಗ ರೈತರಿಗೆ ಬೊಕ್ಕ ಯೋಧರಿಗೆ ಸನ್ಮಾನ ಮಲ್ಪ ನಂಚಿತ್ತಿನ ಮಲ್ಲ ಬೇಲೆ ಇನಿ ಮನ್ಪೋ ಕುಲ್ಲಿ ಅಂಚ ಇನ್ನಿತುಲೆ ಬಜಿ ಒನ್ನಿ ಲು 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 ಲುಂಗಿಬಾರ್ದೆಟ್ಟು ಹತ್ರ ಪರತ್ತು ಕುಂಟುಬಾರ್ದೆಟ್ಟು ಮಾಲ್ ಮಾಲ್ದಾಗಲು ಹೆಂಚಿನ ಏನು ಬುಡಿಯರ ಅಂಚನೆ ಮಲ್ಪಣ್ಣ ನನ್ನ ಮರಣಿ ಅವಸ್ಥೆ ಆಯಿತು ನಿಗು ತೂತಾರೆ ನಿಗುಲು ಆಯವ್ರಿ ಅಂಬಾನಿನ ಮದ್ಮೇಗೆವರಿ ಬತ್ತೇವ್ರಿ ಬೈ ಬಾರ್ ಬಂಡದು ಮೇ ಹಂಗೆ ಮಾಡಿದ ಬನಿ ನೂರು ರೂಪಾಯಿದ ಒಂದು ನಾಲ್ಪ ರೂಪಾಯ್ದ ಚಡ್ಡಿ ನಿಗು ತೂತಾರೆ ಸೋಷಲ್ ಮೀಡಿಯಾ ಒಂದು ಇರ್ನೂರು ರೂಪಾಯಿದ ಪೈಜಾಮ್ ಮೇ ಎನ್ಪ ಕೊಟ್ಟೆ ಕುಂದು ಹೋಯ್

ಶ್ರೀಧರ ಸ್ವಾಮಿಲು ಇಂಚಿತ್ತಿನ ರಾಮ್ ಮಲಮಲ್ಲ ಜನಕ್ಕಲೇನು ಈಶ್ವರ್ ಸಂದ ವಿದ್ಯಾಸಾಗರ್ ಇತ್ತಿನ ಮಲಮಲ್ಲ ಜನಕ್ಕಲೇ ನಮ್ಮ ಒಂಜಿ ಒಂಜಿ ಉಂದುಮಲ್ಪಡು ಮದರ್ ತೆರೇಸಾ ಮಸ್ತ್ ಖುಷಿಕ ಮದರ್ ಒಂಜಿ ಪಾತ್ರ ಬನ್ಪೇರು ಹೆಂಗ ಮಸ್ತ್ ಖುಷಿಕೋರ್ನ ಯಾನು ಶ್ರೀಮಂತನ ಇಲ್ಲದ ಎಂಕ್ ಕಂಬಳಿ ಅವರ ಇಷ್ಟಜ್ಜಿ ಯಾನು ಬಡವನ ಕಣ್ಣೀರು ವರಸು ಎಂಕ್ ಒ ಟೂಲಾವರ ಕರವಸ್ತ್ರ ಅವರ ಉಂಡು ಬನ್ಪಿನ ಮದರ್ ತೆರೇಸ ಇಂಕ ಅವು ಅವೇನು ಬರ ಜೋಕ ಅವೇನು ಕಲ್ಪವನ್ನ ಕೆಲಸ ಆಲ್ಪಡು ಇನಿ ನಮ ಅಂಚಿನ ಮಹಾತ್ಮೇರ ಭೂಮಿ ಅಂಚೆತ್ತಿನ ರಮಣ ಮಹರ್ಷಿ ರಾಮಕೃಷ್ಣ ಪರಮಾಚಾರ್ಯ ಶಂಕರರು ಮಧ್ವಾಚಾರ್ಯರು ವಾದಿರಾಜರು ಜ್ಞಾನೇಶ್ವರರು ನಿತ್ಯಾನಂದರು ಇಂಚಿನ ಮಹಾತ್ಮೇರು ನಡದಿನಂಚಿತ್ತಿನ ಭೂಮಿ ನಮ ಇ ನಡತೇ ನಮ್ಮ ಪುಣ್ಯ ನಮ್ಮ ಅವು ಐದು ವಲ್ಲ ಪುಣ್ಯದ ಉದೇನು ನಮ್ಮ ಮಲ್ಪ ಚಿತ್ರ ಮಲ್ಲ ಕೆಲಸ ಆಲ್ಪಡು ನಮನ ಏನವ ನಮನ ಸಂಸ್ಕೃತಿ ಎಪ್ಪಾವನೆ ಕೆಲಸ ಮಲ್ಪಲಿ ನಮನ ಜೋಕ ಪೂರ ಭಗವದ್ಗೀತೆ ರಾಮಾಯಣ ಮಹಾಭಾರತ ಕೊಪಿನ ಅ ಕೆಲಸ ಅಂದ್ರೆ ನಮ್ಮ ಧರ್ಮದಾದ ಬನ ಇನ್ನಿತ ಆಟಿದ ಆಚರಣೆ ಮಲ್ತ ನೆಟ್ಟು ದಾದಪನ ನಮನ ಧರ್ಮದಾದ ನಮನ ಸಂಸ್ಕೃತಿ ದಾದ ಉಂದು ಜೋಕ್ಲೆ ಕಲ್ಪವನ ಕೆಲಸ ಮಲ್ಪಲಿ ನೆಟ್ ತುಲೆ ಎಲ್ಲಿ ಕತೆ ಬಂದು ಉಂಟವನೋ ಪ್ರಯತ್ನೂ ಅಲ್ಪವೆ ಒರಿ ಕುಡ್ಲಾಡು ರೈಲ್ ಪತ್ತರೆ ಬೋಯರ್ಗೆ ಡೆಲ್ಲಿ ಬೋಫಿನ ದುಂಪನ ಉಂಟು ಡೆಲ್ಲಿ ಪೋದಾನಾಗ ಒರಿ ಮೇರ್ ನೋಟು ಒರಿ ಬಾರ್ ಒಂದು ಅವ್ರಿ ಆ ಮೇರೆನೇ ಫಾಲೋ ಮಲ್ತೊಂದುತ್ತೆ ಮೇರೆಗೆ ದಾದನ ಡೌಟ್ ಬರ್ತೇನೆ ಮಲ್ಲ ಕೋಟಿ ಯಾರ್ ಪೋಯ್ರಿ ಟ್ರೈನ್ ಮತ್ತು ಪರಿಚಯ ಮಲ್ತೊಂಡೆ ಗುರ್ತ ಮಲ್ತೊಂದು ಮೇ ದಾದ ಮಲ್ತೆ ಬಂದಾಗ ಯಾಲ್ನ ಇರ್ನ ಒಟ್ಟಿಗೆ ರೂಮ್ ಹುಡುಕೊಂಡು ಬಂದು ಡೆಲ್ಲಿ ಹೋದ್ರೆ ರೂಮ್ ಹುಡುಕುಲ್ಲಿ ಒಟ್ಟಿಗೆ ಮೇ ಹೆಂಚಿನ ಕುಲ್ದೀನ್ ಬಂದಾಗ ಕುಡ್ಲಾಡ ಮೇರೆ ಟಿಕೆಟ್ ತೆಪ್ಪನಾಗ ಮೇರೆನ ಬ್ಯಾಗ್ ಸಾವಿರ ಗಟ್ಟಲೆ ದುಡ್ಡು ಇತ್ತು ಲಕ್ಷ ಗಟ್ಟಲೆ ಉನೇನ ಒಂದು ಹಾಕಗ ಅಂತ ಪಾಂಡದು ಪೋಯ್ ಯಾರನ್ನೊಟ್ಟಿಗೆ ಡೆಲ್ಲಿಗೆ ಪೋಯ್ ಡೆಲ್ಲಿ ಪೋದ್ ಒಂದು ಏರು ಮುಡಿತೇರು ಮೇ ಮೇಲೆ ಲೆಕ್ಕವಾಡಿಯಾಗೆ ಬೈಯಾನಾಗ ಮೇರು ಜಪ್ಪನಾಗ ఆ దుడ్డు లక్క ఆవడు అని పండిది ఆలోచన వెళతాయి భయ్యానక జోర్దు తుంబు మేరే ఆయడ పండేరుగా ఇంకొంచెం చా పతల రాత్రి నిద్ర నిద్రపు పత్ రూపాయ కొడుతు పిదాయి కడ పుడియరు బే పిదాయిపోయి పిరబత్తి పిరబత్తి జరు బయ పద్నాలుగు గంటే లక్కదు బ్యాగ్ పెట్టిగా పూరనాడువే కాసిజ్జి మండే చాపుణం బ్యాగు தூக்கம் மல்ல எல்ல தூக்க அந்த வந்து காண்டே பல்ப்பு குடஞ்சி பத்து ரூபாய் கொடுத்து சாக்கு அல்ல வந்து கட புடியே மே சா பத்தொந்து வந்தாங்க மீர் துட் தந்து மே பாரி ஷாக்கே சாத்திரி பூரநாடியே துடதி திக்கு ஜி மீர் டுத்தே இனி ராத்திர திப்பக்கு அந்த மனதான் ராத்திரி எத்து ஜெத்திரிகே ஜப்போர் தண்டேர் பத்து ரூபாய்க்கு சா பத்த பீராகட பிடியே பத்தொம்பத்தே ராத்திரி ஒட்டு ஜெத்தி பதினாறு கண்டை ராத்திர ஏத்து நாட்னால துட்ஜி காண்டபோல்ப்புக்கு சாக்க பண்ண வேறு துண்டுகி தந்த இஞ்ச பத்து பதினெந்தினா வண்டிகே மே மண்ட வச்சா தான் தனிட வண்டேருகே யா மல்லா கல்வே மாரே எனாது மல்லா கல்வே இயர் அந்த மாதிரி தீபாரம் வரே இத்தன ஆண்டா பண்ணா அத்தனை ஆறு வண்டியிருக்கே ಇನ್ನೀ ನಾನು ಬೈಯ್ಯನಾಗ ಚಾಕಂದ್ರೆ ಕಡಪಡು ಅಂತೈತ ಅದಾಗೆ ನಾ ಪೂರ ಲಕ್ಷ ಗಟ್ಟಲೆ ದುಡ್ಡು ನಿನ್ನ ಪೆಟ್ಟಿಗೆದಲ್ಲ ಅದಿ ಒಂದು ಬೊಕ್ಕ ಕಾಂಡೆ ಬೋಲ್ಪು ನಿನ್ನ ಪೆಟ್ಟಿಗೆರ್ದಿ ಅಂತಿ ಹುಡ್ಲಾರ್ದು ಮಿ ತಾರನಾಗಾನೇ ಗೊತ್ತುತ್ತಿನಿ ಅಂಕಿ ಕಲ್ಲು ಬಂದಾಗ ಮೇ ಮೆನೆ ಬೆಟ್ಟಿಗೆ ಏನು ತೂತೀನಿ ಮೇ ಊರ್ದಾಗಲ ಬೆಟ್ಟಿಗೆ ಚಕ್ ವಾಲ್ಪರೆ ಓದ್ತೀನಿ ಒಂದು ಅವು ಬಾರಿ ನಮ ನಮನ ಪೆಟ್ಟಿಗೆ ಏನು ಚಕವಾಲ್ಪ ಅಂಚಿತೀನ ಅವೇನೇ ಭಗವದ್ಗೀತ ಬಂದ್ಪಿನಿ ಶ್ರೇಯಾನ್ ಅನ್ ಸ್ವಧರ್ಮಿ ವಿಗುಣಃ ಪರಧರ್ಮ ಸ್ವನಿಷ್ಠಿತ ಸ್ವಧರ್ಮೇ ನಿಧನಂ ಶ್ರೇಯ ಅಂದ್ ಭಗವದ್ಗೀತಾ ಬಂದ್ಬಿಡಿ ಇಟ್ ಗುಡ್ ಟು ಓನ್ ಧರ್ಮ ಭಗವದ್ಗೀತೆ ಅನ್ಪು ಈ ನಿನ್ನ ನಿನ್ನ ಧರ್ಮ ಜೀವನ ಅಲ್ಪಲ ಈ ಬೊಕ್ಕ ಪರಧರ್ಮ ಭಯಾವಹ ಈ ಬೊಕ್ಕೊಂದು ಧರ್ಮನು ತೂಡ್ಚನ ಪಾಪಿನ ಪತೇರನ್ನು ಭಗವದ್ಗೀತೆ ಪಂದಪುಡು ಅಂಚೆ ನಮ್ಮ ಮಾತೇರ್ಲ ನಮ ನಮನ ಧರ್ಮನ ಮಾತ ತೂಪಿನ ಪ್ರಯತ್ನ ಪಾಸಿಟಿವ್ ಜೋಕಿಟರ್ ಜೋಕಲಿಗೆ ಕೇವಲ ಮೊಬೈಲ್ ದೇತ ಕೊರಿಪಿ ಮಾತ್ರ ಜೋಕಲಿಗೆ ಜೋಕೈ ಭಗವದ್ಗೀತೆ ನಮನ ಸಂಸ್ಕೃತಿ ಕೊರಲೆ ಯಾನ್ ಮರಣಿರ ಪಂಡಿನಿ ಮೊಬೈಲ್ ದ ಅವಂತರ ಒಡೆ ಮುಟ್ಟಾತ್ತ ಮರಣಿ ಎಂಕಲ್ ಮುಂಬೈದ ಮಲ್ಲ ಶೇಟ್ ಬತ್ತೇರು ಆರ್ ಕೋಟಿಗಟ್ಟಲೆ ಗಟ್ಟಲೆ ಕಾಸ್ತಿನ ಒಂದು ದಿನ ರಾತ್ರಿ ಅನ್ನಾರ ಪಬ್ಲಿಕ್ ಹಾಲ್ ಪರ ಓಡ್ ನಾ ಇಂಕ್ ಮರಣಿ ஆறு புரியது ராத்திரே பதினாறு கண்டே ராத்திரிக அபத்தார குட்டியர் ஏன பண்ண இரந ஃபோன் கொரலி இரந ஃபோன் கொரலை வண்டது பேக் பண்ண பியூட்டி பார்லர் தரே ஃபோன் மல்தலே ஃபோன் மல்த அர்ஜெண்ட் தின பாக் பட்டியா பத்து வல வண்டது பதினாறு கண்டை ராத்திர மொளேன் பூரா அலங்கார மாலது பூரா தூவரை பண்ண தாத வந்த மோலு ஃபேஸ்லாக்கு மல்தார் உங்களுக்கு மொபைலுக்கு அ ஓப்பன் ஆப் உஜிக்கு ಮೊಲ್ಲ ಅಲಂಕಾರ ಇಜ್ಜಿ ನಾನು ಅಂಚೆ ಆತನ ಪರಿಸ್ಥಿತಿ ಅಡೆ ಮುಟ್ಟದ ಒಂಜಿ ಪರಿಸ್ಥಿತಿ ಆತನು ಒಟ್ಟೇ ಮುಟ್ಟ ಆತನು ನೇನು ಬರೋ ಜೋಕ್ಲೆ ಬುಡ್ದು ಜೋಕ್ಲೆ ಪಾಸಿಟಿವ್ ಕಲ್ಪಲೆ ಜೋಕ್ಲೆ ಪಾಸಿಟಿವ್ ತುಲೆ ಎಂಚ ಪಾಸಿಟಿವ್ ಪಂಡು ನೇನು ಉಂತಾವನ ಪ್ರಯತ್ನ ಕಲ್ಪನು ನೇನು ಪಂಡು ಎನ್ನ ಶಾಲೆಡ ಹತ್ತಿನ ಒಂಚಿನ ಕಾ ಕೆಲಸ ಒಂದು ನಿಗುಲು ಏರ್ಲ ವೇಸ್ಟ್ ಎನ್ನು ಓರ್ಚು ಏನು ಲೆಕ್ಕ ಜಸ್ಟಿನ್ ಬೈ ಬರ್ಲೆಕ್ಕ ತುಳೆ ಮುನ್ನೂರು ನಾಲ್ನೂರು ರೂಪಾಯಿ ಇನ್ವೆಸ್ಟ್ ಮಾಡ್ತದೆ ಕೋಟಿ ಕಟ್ಟಲೆ ಕೊನೆ ಅವು ಬಂಡೆ ಅವು ಅವು ತಾಕತ್ತವು ಅವು ಅವು ವಿಷಯ ತುಲೆ ಎನ್ನ ಸ್ಕೂಲ್ ಡುಪ್ಪನಾಗ ಹೈಸ್ಕೂಲ್ ಡುಪ್ಪನಾಗ ಒರಿ ಮಾಸ್ಟರ್ಗೆ ಭಾರಿ ಅಧಿಕ ವಸಂಗ ಜೋಕ್ಲೆ ಅಡ್ಡ ದಾರದೇ ಪಿನಿ ಒರಿ ಪಾಪ ಎನ್ನೊಟ್ಟು ಬಡವೆತ್ತಿ ಆ ದಾಲ ಕಲ್ಪರೆ ಹುಸಾರು ಸೊನ್ನೆ ಮಾರ್ಕ್ದಪ್ಪುನಿ ಮೇರೆ ಮೇರ ಕೋಳಿ ಮೊಟ್ಟೆ ಕೋಳಿ ಮುಟ್ಟೆವನ್ಪಿನಿ ಬೊಕ್ಕರಿಯನ್ನು ಬರಿಟ್ಟೆತ್ತೆ ಆಯ್ಗೆ ಈ ದಾಲ ಪ್ರಯೋಜನ ಕಾಯ್ಕಾಂಜ್ ಮೇಪಾರೆ ಬಹು ಕಾಯ್ಕಾಂಜ್ ಮೇಪಾರೆ ಬಹು ಅಂತ ಪಿಂಗ್ ಬೊಕ್ಕರಿಯ ಮನಂತೇರಿ ದಾಲ ನಿಕ್ಕಿ ವಿದ್ಯೆ ಪತ್ತು ಜಿ ಕಲ್ಲು ದರ್ಪಾರೆ ಬೋಲ ಕಲ್ಲು ದರ್ಪಾರೆ ಬೋಲ ಅಂತ ನಿಗಲು ಪಂಡ ನಂಬ ಮರಣಿ ಬಾರಿ ಮಲ್ಲ ಬ್ರಹ್ಮ ಆ ಬ್ರಹ್ಮ ಕಲಸೋಡು ಸುರು ಏರು ಮೇರು ಪಂತೇರು ತುಲೆ ಕೋಳಿ ಮೊಟ್ಟೆ ಬಂಡು ಗೌರವ ಅಧ್ಯಕ್ಷ ಐಟಿ ಎನ್ನ ಕ್ಲಾಸ್ಮೇಟ್ ಯಾನು ಫಸ್ಟ್ ಕ್ಲಾಸ್ ಉಮೇಶ್ ಕೋಳಿ ಎನ್ನ ಆಶೀರ್ವಚನ ಆತಿನ ಗಟ್ಟ ಏನ ಪಾಡ್ಚಿವ ಪಬ್ಲಿಕ್ ಓಡ್ಸಿ ಹೋಗ್ತಾರೆ ಎನ್ನ ಆಶೀರ್ವಚನ ವಾಲ್ಟರ್ ವಾಲ್ಟರ ಬರತೆರಿ ಸತ್ಯ ಒಂದು ಎನ್ನ ಆಶೀರ್ವಚನ ಆದ ಪೂರಾದನಾಗ ಎಂಕೆ ಕೇಂದ್ರ ಅತ್ತ ಮರ ಈ ಒಂದು ಗರ್ಭಗುಡಿ ಇವ್ರ ನಮ್ಮ ನೀವು ಅಲ್ದೀನಿವಂಡಿ ಅಮ್ಮಡಿ ಇದು ಕಾಸು ಎಂಚ ಮಲ್ತ ಮಾರ ಇತ್ತೆ ನಮ್ಮ ಬಾರಿ ಮಲ್ಲ ಕೋರ್ದ ಫಾರ್ಮಿ ಅಂಡಿ ಏರ ಐಡಿಯಾ ಕೊರ ಟೀಚರ್ ಪನ್ನ ಕೋಳಿ ಮೊಟ್ಟೆ ಕೋಳಿ ಮೊಟ್ಟೆ ನೆಟ್ಟೆ ಒಂದು ಐಡಿಯಾ ವಾಡ್ನಿ కోటి కట్లే యాన్ భరతన్న యొందు పండు సొన్నే ఆయన్న అయ పండి స్వామీల కర్చికి కమ్ అంట పండ్లే కొర ఉదా నేరు ఈ కైకాయ పర పోలా இனி ஆட கேண்ட மரணி தூப்ப என்ன அர்த்தம்ல காட்டி நேல காட்டி இடத்துக்கு வந்து இல்லை அவங்க கேண்ட ஆட வந்து ஒல்தாரிக்கு அவு என் நேல ஒ சாயிரம் ஃபார்ம் அல்லது பெத்த ஆக்காத்த போடனாத்துக்கு காசு குடரியா பண்ண்த்தேரு கல்லுதார்பரே போல கல்லு தார் பரே போல அங்கே தூள் பண்டர் அம்பயர் டொனேஷன் கோர்த்து மரணி குட்லாடுதிக்கு எங்கு டொனேஷன் கோர்த்து டாக்டர் கல்த்தது வாட் மாஸ்ட் கல் தார் பர போ போடுவாத்தேர ஆ மாஸ்டனை கிட்னி தான் கரில் தர்த்தி மர ஆலோசனை வரல பாசிட்டிவ் என் பாசிட்டிவ் தே தோன்னே எங்க பெச்ச பாத்திரன்ன பொறுத்த என்ன அத்திய ஆத்மீய பரத்திர்லரு எனக்கு மஸ்து என்னமே மஸு மோக்கி தீத்தினார் சங்கீதார் இல்லை மஸ்தக்கேரு நீங்கள் மாத்த வேதிக்க ஜயானந்தர் நம்ம போய் சர்த்தில் நம்ம பாரி ஒ பச்சனாடி இங்கே மஸ்து சந்தோஷாண்டார் பச்ச நாடு மஸ்தவன் சங்கீத அக்க நான் அபினந்தனை வந்து நல்ல வாசனைக்கு அம்மி வரப்பில மல் போடியிருந்தாங்க ஒன் வரப்புடு ಇಂಕ ಏ ಪಲರ ಬರ್ಪಿನಿ ಅಂಚಿ ಬಣ್ಣ ಕೊಂಚೂರು ಘಾಟ ಬರಂದ್ ಅಂಜೆ ನನ್ನಲು ಅಂತೆ ಕಮ್ಮಿ ಮಲ್ ಬೇಜಾರು ಕುಸಾಲಮ್ಮ ಅಂಚೆ ಅಂಜ ನನ್ನಲು ಅಂತೆ ಕಮ್ಮಿ ಆಪಲೇ ಕಮ್ಮ ಮಲ್ಪಲೆ ನಿಖಿಲ್ ಮಾತಾ ಖುಷಿಲೆ ಈ ಶ್ರೀಮಂತ ರಾಜ ಪುಲಿಗ ಕ್ಷೇತ್ರ ನಾನು ಆತ ಫೇಮಸ್ ಆವಾಡು ಏನು ಪನ್ಪೇ ಓಪಿನ್ ಆಂಡಲ ಏನು ಒಂಜಿ ಪನ್ಪಿನ ಏರು ಕನ ನೀರು ಬತ್ತೇರಾ ಏರು ಬಡವಡು ಬತ್ತೆರ ಏರ್ ಜೋಕುಲು ವಿದ್ಯೆ ಎಜುಕೇಶನ್ ಎಜುಕೇಷನ್ಗೆ ದುಡ್ಡು ಕೊರಲೇನು ಬತ್ತೇರಾ ಅನ್ನ ಏರ ಕಷ್ಟ ಗಲೆನ್ ವರಸು ನಂಚಿತ್ತಿನ ಕಣ್ಣೀರು ವರಸಿನ ಕ್ಷೇತ್ರ ಆವರ್ಡು என்னம் பகவதி மூக்காம்பிக்க பணி என்ன பார்த்தீங்கன்னு கிருஷ்ணா அர்ப்பணிப்பேன் கிருஷ்ணா